ಎಲ್ಲರಿಗೂ ನಮಸ್ತೆ, ಡೇ ಬೈ ಡೇ ಕನ್ನಡ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾಗರ ಪಂಚಮಿ ಹಬ್ಬದ ಸಂಪೂರ್ಣ ಪೂಜಾ ವಿಧಾನವನ್ನು ತಿಳಿಯೋಣ. ನಾಗರ ಪಂಚಮಿಯ ದಿನದಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿರುವಂತಹ ನಾಗರ ಕಲ್ಲಿಗೆ ಹಾಲನ್ನು ಎರೆದು ಅಭಿಷೇಕವನ್ನು ಮಾಡಿ ಪೂಜೆಯನ್ನು ಮಾಡುವ ಪದ್ಧತಿ ಇದೆ. ಕೆಲವೊಬ್ಬರಿಗೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸೋದಕ್ಕೆ ಆಗಲ್ಲ, ಅಂತಹವರು ಮನೆಯಲ್ಲಿ ಯಾವ ರೀತಿಯಾಗಿ ನಾಗದೇವರ ಪೂಜೆಯನ್ನು ಆ ದಿನ ಮಾಡಬೇಕು, ಜೊತೆಗೆ ದೇವಸ್ಥಾನದಲ್ಲಿರುವಂತಹ ನಾಗರ ಕಲ್ಲಿಗೆ ಆ ದಿನ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಮೊದಲಿಗೆ ಯಾವ ಒಂದು ಶುಭ ಸಮಯದಲ್ಲಿ ಈ ನಾಗದೇವರ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಯೋಣ. ನಾಗರ ಪಂಚಮಿಯು ಈ ಬಾರಿ ಬಂದಿರುವಂಥದ್ದು ಜುಲೈ ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರದಂದು ಬಂದಿದೆ. ಪಂಚಮಿಯ ತಿಥಿಯು ಆ ದಿನ ಪೂರ್ತಿಯಾಗಿ ಇರುತ್ತದೆ. ಆ ದಿನ ಬೆಳಗಿನ ಜಾವ ಐದು ಗಂಟೆ ನಲವತ್ತೊಂದು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ ಕೂಡ ಒಂದು ಶುಭ ಸಮಯವಿರುತ್ತೆ. ಆ ಒಂದು ಶುಭ ಸಮಯದಲ್ಲಿ ನಾಗರ ಪಂಚಮಿಯ ಪೂಜೆಯನ್ನು ಮಾಡಬೇಕು. ಅಂದರೆ ನಾಗರ ಕಲ್ಲಿಗೆ ಪೂಜೆಯನ್ನು ಸಲ್ಲಿಸಬೇಕು. ಜೊತೆಗೆ ಮನೆಯಲ್ಲೂ ಕೂಡ ಆ ಸಮಯದಲ್ಲೇ ಪೂಜೆಯನ್ನು ಮಾಡಿರಬೇಕು. ಮೊದಲಿಗೆ ಮನೆಯಲ್ಲಿ ಯಾವ ರೀತಿಯಾಗಿ ನಾಗರ ಪಂಚಮಿಯ ಆಚರಣೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಯೋಣ. ನಾಗರ ಪಂಚಮಿಯ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ನೀವು ಪೂಜೆ ಮಾಡುವಂಥ ಜಾಗವನ್ನು ಮೊದಲಿಗೆ ಸ್ವಚ್ಛ ಮಾಡಿಕೊಂಡು ಅಲ್ಲಿ ಒಂದು ರಂಗೋಲಿಯನ್ನು ಹಾಕಿ ಅದರ ಮೇಲೆ ಒಂದು ಮಣೆಯನ್ನು ಹಾಕಿ ಮಣೆಯ ಮೇಲೆ ಒಂದು ತಟ್ಟೆ ಇಲ್ಲ ಒಂದು ಬಟ್ಟಲನ್ನು ಇಟ್ಟು ಅದರಲ್ಲಿ ನಾಗರ ಪ್ರತಿಮೆಯನ್ನು ಇಡಬೇಕು. ಬೆಳ್ಳಿ ನಾಗರ ಪ್ರತಿಮೆಯನ್ನು ಕೂಡ ಇಡಬಹುದು. ಹಾಗೆಯೇ ಹಸುವಿನ ಸಗಣಿಯಿಂದ ಮಾಡಿದಂಥ ನಾಗರ ಪ್ರತಿಮೆಯನ್ನು ಇಡಬಹುದು. ಜೊತೆಗೆ ಹುತ್ತದ ಮಣ್ಣಿನಿಂದ ಮಾಡಿರುವಂಥ ನಾಗರ ಪ್ರತಿಮೆಯನ್ನು ಕೂಡ ಇಡಬಹುದು. ಯಾವುದು ನಿಮಗೆ ಅನುಕೂಲವಾಗುತ್ತೋ ಅಂತರ ಅಂತಹ ನಾಗರ ಪ್ರತಿಮೆಯನ್ನು ತಂದು ಇಟ್ಟು ಪೂಜೆಯನ್ನು ಮಾಡಬೇಕು. ಓಂ ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹ ತನ್ನೇ ನಾಗ ಪ್ರಚೋದಯಾತ್ ಎನ್ನುವ ಮಂತ್ರವನ್ನು ಪಠಿಸುತ್ತಾ ನಾಗರ ಪ್ರತಿಮೆಗೆ ಹಾಲಿನಿಂದ ಅಭಿಷೇಕವನ್ನು ಮೊದಲಿಗೆ ಮಾಡಬೇಕು. ಹಾಲು ಎಂದರೆ ಎಂಜಲು ಮಾಡಿರುವಂಥ ಹಾಲಿನಿಂದ ಮಾಡಬೇಡಿ, ಶುದ್ಧವಾದ ಹಸುವಿನ ಹಾಲಿನಿಂದ ಅಭಿಷೇಕವನ್ನು ಮಾಡಿ. ಅಭಿಷೇಕ ಮಾಡಿದ ನಂತರ ನಾಗರ ಪ್ರತಿಮೆಗೆ ಗರಿಕೆ, ಗಂಧ, ಹೂವುಗಳನ್ನು ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಅಕ್ಷತೆಯನ್ನು ಹಾಕಿ ಜೊತೆಗೆ ನೈವೇದ್ಯವನ್ನು ಕೂಡ ಇಡಬೇಕು. ಚಿಗಳಿ ತಂಬಿಟ್ಟು, ಎಳ್ಳಿನ ಉಂಡೆ ನಾಗರ ದೇವ ನಾಗದೇವರಿಗೆ ತುಂಬಾ ಶ್ರೇಷ್ಠವಾದ ನೈವೇದ್ಯ. ಆ ನೈವೇದ್ಯವನ್ನು ಇಡಿ, ಇಲ್ಲ ಅಂದರೆ ಒಂದು ಲೋಟ ಹಾಲನ್ನಾದರೂ ನೈವೇದ್ಯವಾಗಿ ಇಟ್ಟು ದೀಪಗಳನ್ನು ಹಚ್ಚಿ ಅಗರಬತ್ತಿಯಿಂದ ಪೂಜೆಯನ್ನು ಮಾಡಿ ಕಾಯಿ ಒಡೆದು ಕರ್ಪೂರದಿಂದ ಮಂಗಳಾರತಿಯನ್ನು ಮಾಡಿ. ಪೂಜೆಯೆಲ್ಲ ಆದ ನಂತರ ಸಪ್ನೂಲು ಅಂತ ಸಿಗುತ್ತೆ ಗ್ರಂಥಿಗೆ ಅಂಗಡಿಗಳಲ್ಲಿ, ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಕೂಡ ಇರುತ್ತೆ. ಪೂಜೆ ಆದ ನಂತರ ನೀವು ಪೂಜೆ ಮಾಡಿರುವಂತಹ ನಾಗರ ಪ್ರತಿಮೆಗೆ ಮೂರು ಸುತ್ತು ಆ ಸಪ್ನೂಲಿನ ದಾರವನ್ನು ಸುತ್ತಬೇಕು. ನಂತರ ಕೈಯಲ್ಲಿ ಸ್ವಲ್ಪ ಹೂವು, ಅಕ್ಷತೆ, ಅರಿಶಿಣವನ್ನು ಹಿಡಿದುಕೊಂಡು ಪ್ರಾರ್ಥನೆಯನ್ನು ಮಾಡಿ ನಾಗಮೂರ್ತಿಯ ಮೇಲೆ ಅದನ್ನು ಹಾಕಬೇಕು.
ಜೊತೆಗೆ ಆ ದಿನ ಮುತ್ತೈದೆಯರನ್ನ ಮನೆಗೆ ಕರೆದು ಅರಿಶಿಣ ಕುಂಕುಮವನ್ನು ಸಹ ನೀವು ಕೊಡಬಹುದು. ಇನ್ನು ಯಾವಾಗ ಇದನ್ನು ಕದಲಿಸಬೇಕು ಅನ್ನೋದಾದರೆ ನಾಗರ ಪಂಚಮಿಯ ದಿನವೇ ಇದನ್ನು ಕಲ್ ಕದಲಿಸುವ ಹಾಗೆ ಇಲ್ಲ. ಮಾರನೇ ದಿವಸ ಬೆಳಿಗ್ಗೆ ಸ್ನಾನವನ್ನು ಮಾಡಿ ನಾಗಪ್ಪನಿಗೆ ಮತ್ತೊಮ್ಮೆ ಪೂಜೆಯನ್ನು ಮಾಡಿದ ನಂತರ ನೀವು ನಾಗದೇವರನ್ನು ಕದಲಿಸಬಹುದು. ಇದಿಷ್ಟೂ ಕೂಡ ನಾಗರ ಪಂಚಮಿಯ ದಿನದಂದು ಮನೆಯಲ್ಲಿಯೇ ಸರಳವಾಗಿ ನಾಗದೇವರ ಪೂಜೆಯನ್ನು ಮಾಡುವ ವಿಧಾನ. ಈ ಪೂಜೆಯನ್ನು ಬೆಳಗ್ಗೆ ಮನೆಯಲ್ಲಿ ಮಾಡಿದ ನಂತರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿರುವಂತಹ ನಾಗರ ಕಲ್ಲಿಗೆ ಪೂಜೆಯನ್ನು ಮಾಡಬೇಕು. ಪೂಜೆಗೆ ಏನೇನು ವಸ್ತುಗಳು ಬೇಕೋ ಎಲ್ಲವನ್ನು ಕೂಡ ಮನೆಯಿಂದಲೇ ತೆಗೆದುಕೊಂಡು ಹೋಗಿ ಅಕ್ಷತೆ, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹಣ್ಣುಗಳು, ತೆಂಗಿನಕಾಯಿ, ಹಾಗೆಯೇ ದೀಪ ಹಚ್ಚೋದಕ್ಕೆ ಅಂತ ಎರಡು ಮಣ್ಣಿನ ದೀಪ, ತುಪ್ಪದ ಬತ್ತಿ, ಹಾಗೆ ನೈವೇದ್ಯವನ್ನು ಕೂಡ ತೆಗೆದುಕೊಂಡು ಹೋಗಬೇಕು. ತಂಬಿಟ್ಟು, ಚಿಗುಳಿ ತಂಬಿಟ್ಟು, ಐದು ತಂಬಿಟ್ಟು, ಐದು ಚಿಗುಳಿ ಉಂಡೆ, ಹಾಲು ಎಲ್ಲವನ್ನು ಕೂಡ ಮನೆಯಿಂದಲೇ ತೆಗೆದುಕೊಂಡು ಹೋಗಿ. ಹಾಗೆಯೇ ನೆನೆಸಿದ ಕಡಲೆಕಾಳು, ನೆನೆಸಿದ ಕಡಲೆಬೇಳೆ, ನೆನೆಸಿದ ಅಕ್ಕಿಯನ್ನು ಕೂಡ ನೈವೇದ್ಯವಾಗಿ ಕೆಲವೊಬ್ಬರು ತಗೊಂಡು ಹೋಗ್ತಾರೆ. ಎಲ್ಲವನ್ನು ಕೂಡ ಸಿದ್ಧತೆಯನ್ನು ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಅಲ್ಲಿರುವಂತಹ ನಾಗರ ಕಲ್ಲನ್ನು ಸ್ವಚ್ಛ ಮಾಡಿಕೊಳ್ಳಿ. ತುಂಬ ಜನ ಆಲ್ರೆಡಿ ಬಂದು ಪೂಜೆಯನ್ನು ಮಾಡಿರ್ತಾರೆ, ಹಾಗಾಗಿ ಮತ್ತೆ ನೀವು ಅದನ್ನು ನೀರಿಂದ ಸ್ವಚ್ಛ ಮಾಡೋದಕ್ಕೆ ಹೋಗಬೇಡಿ. ಸ್ವಲ್ಪ ಮುಂದೆನೇ ಸ್ವಲ್ಪ ನೀರನ್ನು ಈ ರೀತಿಯಾಗಿ ಚುಮುಕಿಸಿ ನಂತರ ನೀವು ಪೂಜೆಯನ್ನು ಪ್ರಾರಂಭ ಮಾಡಿ. ಕೆಲವೊಂದು ದೇವಸ್ಥಾನಗಳಲ್ಲಿ ಹಾಲಿನಿಂದ ಅಭಿಷೇಕವನ್ನು ಮಾಡೋದಕ್ಕೆ ಪರ್ಮಿಷನ್ ಕೊಡೋದಿಲ್ಲ, ಅಲ್ಲಿ ಬೋರ್ಡನ್ನು ಸಹ ಹಾಕಿರ್ತಾರೆ. ನೋಡಿಕೊಂಡು ನೀವು ಅಭಿಷೇಕವನ್ನು ಮಾಡ್ಬೋದು ಅಂತಿದ್ರೆ ಅಭಿಷೇಕವನ್ನು ಮಾಡಿ, ಇಲ್ಲಾಂದರೆ ಬರೀ ಪೂಜೆಯನ್ನು ಮಾಡಿಕೊಂಡು ಬನ್ನಿ. ನೀವು ಏನು ತಗೊಂಡೋಗಿರ್ತೀರೋ ಗಂಧ, ಅರಿಶಿನ ಎಲ್ಲವನ್ನೂ ಕೂಡ ನಾಗರ ಕಲ್ಲಿಗೆ ಹಚ್ಚಿ ಹೂಗಳನ್ನು ಇಟ್ಟು ಗೆಜ್ಜೆ ವಸ್ತ್ರವನ್ನು ಹಾಕಿ ನೈವೇದ್ಯವನ್ನು ಇಟ್ಟು ತೆಂಗಿನಕಾಯಿ, ಬಾಳೆಹಣ್ಣು ಎಲ್ಲವನ್ನು ತಗೊಂಡೋಗಿರ್ತೀರ, ಎಲ್ಲವನ್ನೂ ಕೂಡ ಅದರ ಮುಂಭಾಗದಲ್ಲಿ ಇಟ್ಟು ಪೂಜೆಯನ್ನು ಮಾಡಿ. ಪೂಜೆಯೆಲ್ಲ ಆದ ನಂತರ ಅಲ್ಲೇ ಇರುವಂತಹ ಮುತ್ತೈದೆಯರನ್ನು ಕರೆದು ಅವರಿಗೂ ಕೂಡ ಅರಿಶಿನ ಕುಂಕುಮವನ್ನು ಕೊಡಿ. ನಾಗರ ಪಂಚಮಿಯು ತುಂಬಾ ವಿಶೇಷವಾದ ದಿನ. ಆ ದಿನ ನಾವು ನಾಗದೇವರ ಪೂಜೆಯನ್ನು ಮಾಡುವುದರಿಂದ ಸರ್ಪದೋಷಗಳು ನಿವಾರಣೆಯಾಗುತ್ತವೆ. ಹಾಗೆಯೇ ಸಂತಾನ ಭಾಗ್ಯಕ್ಕಾಗಿ, ಆರೋಗ್ಯಕ್ಕಾಗಿ, ಆಯುಷ್ಯಕ್ಕಾಗಿ, ಜೊತೆಗೆ ಚರ್ಮ ರೋಗದ ನಿವಾರಣೆಗಾಗಿ ಕೂಡ ಈ ನಾಗದೇವರ ಪೂಜೆಯನ್ನು ಆ ದಿನ ಮಾಡಲಾಗುತ್ತದೆ. ಈ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತ ಅನಿಸಿದರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.